ಶಿಕ್ಷಕರಿಗೆ ಏನಂತಕ್ಕಂಥದ್ದು ಒಟ್ಟಾರೆ ಪದವೀಧರರಿಗೆ, ಒಟ್ಟಾರೆ ಪದವೀಧರರ ಒಂದು ಅವರು ಆರ್ಥಿಕವಾಗಿ ಸದೃಢರಾಗಬೇಕು, ಸಮಾಜದಲ್ಲಿ ಗೌರವಯುತವಾಗಿ ತಮ್ಮ ಜೀವನ ನಡೆಸಬೇಕು.
ಹಾಂ ಸರ್. ಓಕೆ.
ಆ ಮುಖಾಂತರ ಏನಾದರೂ ಮಾಡಲೇಬೇಕಂತ ಒಂದು ಯೋಜನೆಗಳು ಹಾಕ್ಕೊಂಡು ಈ ಫೀಲ್ಡ್ಗೆ ಇಳಿದಿದ್ದೀನಿ ಮೇಡಮ್. ಗೆದ್ದ ನಂತರ ಈಗಾಗಲೇ ಹೇಳಿದ್ದೀನಿ, ಏನೀಗ NRI ಕಂಪ್ನಿಗಳಲ್ಲಾಗಿರ್ಬೋದು, ನಮ್ಮ ಇದರಲ್ಲಿ ಇರ್ತಕ್ಕಂಥ ಯಾವುದೇ ಕಂಪ್ನಿಗಳಲ್ಲಿ ನಮ್ಮ ಒಂದು ಸ್ಟೇಟಲ್ಲಿ ಬಂತಕ್ಕಂಥ ಗ್ರ್ಯಾಜುಯೇಟ್ಗೆ 75% ಅವ್ರಿಗೆ ಮೀಸಲಿಡಬೇಕು.
ಏನೇನು? ಹಾಂ ಸರ್. ಹಾಂ ಸರ್.
ಅವರು ಇದನ್ನು ಸರ್ಕಾರಗಳು ಲೈಸೆನ್ಸ್ ಕೊಡುವಾಗಲೇ ಈ ಒಂದು ಕಂಡೀಷನ್ ಹಾಕಿ ಕೊಡಬೇಕು.
ಓಕೆ.
ಅನಂತರ ಈ ಏನು ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ ಸರ್ಕಾರಗಳು ಆ ಕಡೆ ಗಮನ ಕೊಡ್ತಾಯಿಲ್ಲ. ಕೇವಲ ಈ ಒಂದು ಯಾಂತ್ರಿಕವಾಗಿ ಒಂದು ಅಧಿಕಾರಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಮುಂದಿನ ಒಂದು ಫ್ಯೂಚರ್ಗೆ ಏನು ಮಾಡಬೇಕು ಅಂತ ಆ ಬಗ್ಗೆ ಯಾರೂ ಪ್ಲ್ಯಾನ್ ಹಾಕ್ಕೊಡ್ತಾ ಇಲ್ಲ. ಹಾಗಾಗಿ ನಾವು ಬರೀ ಇವತ್ತು ಎಜುಕೇಷನ್ ಕೊಟ್ಬಿಟ್ಟು ಅವರೆಲ್ಲ ಮಾರ್ಕೆಟಿಗೆ ತಳ್ತಾ ಇದ್ದೀವಿ ಅಷ್ಟೇ. ಮುಂದೆ ಅವ್ರು ಏನು ಮಾಡ್ತಾರೆ ಅಂತಲೂ ಏನು ಹೇಳ್ತಾಯಿಲ್ಲ. ಹಾಗೆ ಏನು ಈಗ ಅನ್ಎಂಪ್ಲಾಯ್ಮೆಂಟ್ ಆಗಿ ಇವ್ರಿಗೆಲ್ಲರಿಗೂ ಏನೋ 2,000 3,000 ಸರ್ಕಾರಗಳು ಕೊಡ್ತವೆ ಅಂದರೆ ಏನಕ್ಕಾಗತ್ತೆ ಅದು ಇವತ್ತು?
ಹೌದು.
ಅವ್ರು 2,000 3,000 ತೊಗೊಂಡು ಜೀವನ ಮಾಡೋಕ್ಕಾಗುತ್ತಾ?
ಹಾಂ.
ಏನಕ್ಕೂ ಆಗಲ್ಲ ಅದು. ಅದ್ರ ಬಗ್ಗೆ ಒಂಥರ ಅವ್ರಿಗೊಂದು ರೀತಿ ಅಗೌರವ. ಇವರು ಸರ್ಕಾರಗಳು 2,000 3,000 ಕೊಡ್ತಾ ಇರೋದು ನಿಜಕ್ಕೂ ಅವ್ರಿಗೆ ಒಂದು ರೀತಿ ಅಗೌರವ ಅಂತ ನನ್ನ ಒಂದು ಭಾವನೆ ಅಷ್ಟೇ.
ಹೌದು.
ಅವ್ರಿಗೆ 2,000 3,000 ಬೇಡ, ಅವ್ರಿಗೆ ಕೆಲಸ ಕೊಡಿ, ಅವರಿಂದ ದುಡಿಮೆ ಮಾಡಿಸ್ಕೊಳ್ಳಿ, ಅವ್ರಿಗೂ ಗೌರವಯುತವಾದಂಥ ಸ್ಥಾನಮಾನ ಕೊಡಿ, ಗೌರವಯುತವಾದಂಥ ಸಂಬಳಗಳು ಕೊಡಿ, ಅವ್ರ ಜೀವನ ಕಟ್ಕೊಳ್ಳಿ. ನೀವು ಕೊಡೋ 2-3 ಸಾವಿರ ಏನಕ್ಕೆ? ಭಿಕ್ಷಾ ಬೇಡ ಅವ್ರಿಗೆ.
ಓಕೆ.
ಅವರೆಲ್ಲ ಬುದ್ಧಿಜೀವಿಗಳು, ಅವರಿಂದನೇ ದೇಶ ಅಲ್ವಾ?
ಹೌದು.
ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಬೇಕಂದ್ರೆ ನನ್ನ ಉದ್ದೇಶ ಅಷ್ಟೆ.
ಓಕೆ.
ಸರ್ಕಾರಿ ಶಾಲೆಗಳಿಗಿಂತ ಪ್ರೈವೇಟ್ ಸ್ಕೂಲಲ್ಲಿ ಮಾಡ್ತಾರಲ್ಲ, ಅವರ ಸ್ಥಿತಿಗತಿಗಳಂತೂ ನಿಜಕ್ಕೂ ತುಂಬ ಶೋಚನೀಯವಾದಂಥ ವಿಚಾರ ಹೇಳಬೇಕು.
ಹೌದು.
ಇವತ್ತು ಸರ್ಕಾರಿದಷ್ಟೇ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಟೀಚರ್ಸ್ ಕೆಲಸ ಮಾಡ್ತಾಯಿದ್ದಾರೆ.
ಹೌದು.
ಅವರಿಗೆ ಪಾಪ 10 ತಿಂಗಳು ಸಂಬಳ ಕೊಡ್ತಾರೆ, ಒನ್ ಟೈಮ್ಗೆ ಸಂಬಳ ಬರೋಲ್ಲ. ನಾವು ನೋಡ್ತಾ ಇರ್ತೀವಿ, ಪಾಪ ಅವರ ಜೀವನ ಎಷ್ಟು ಕಷ್ಟ ಅಂದರೆ ಭಾಳಷ್ಟು ಶೋಚನೀಯವಾದಂಥ ವಿಚಾರಗಳು ಇದು. ಅವ್ರ ಬಗ್ಗೆ ಯಾರೂ ಕಾಳಜಿ ತಗೋತಾ ಇಲ್ಲ. ಅದೇನಪ್ಪ ಅಂದರೆ ಈ ಕೋವಿಡ್ ಟೈಮಲ್ಲಂತೂ ನಾವು ಕಣ್ಣಾರೆ ನೋಡಿದ್ದೀವಿ, ಗೆದ್ದಂಥವರು ಸಹ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ, ಸೋತಂಥವ್ರು ಹಿಂದೆ ಸೋತಿದ್ದವರು ಅವರೂ ಸಹ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ.
ಹೌದು.
ಒಟ್ಟಾರೆ ಅವ್ರನ್ನ ಒಂದು ರೀತಿ ಹೇಳಿದ್ನಲ್ಲ, ಭಾಳಷ್ಟು ಅವಮಾನಕರವಾದಂಥ ರೀತಿಯಲ್ಲಿ ನಡ್ಸ್ಕೊತಾ ಇದ್ದಾರೆ. ಇದು ನಮ್ಮ ಪದವೀಧರರಿಗೆ ಅರ್ಥ ಆಗ್ತಾಯಿಲ್ಲ. ಈಗ ನಾವು ಹೋಗ್ತಾ ಇರೋ ಉದ್ದೇಶನೇ, ನಾವು ಒಬ್ಬರು ಆ ಒಂದು ಫೀಲ್ಡಲ್ಲಿದ್ದು ಆ ಒಂದು ನೋವನ್ನು ನಾವು ಅನುಭವಿಸಿದ್ದೀವಿ. ಅದನ್ನು ಎಲ್ಲೋ ಹೊರಗಡೆ ನಿಂತ್ಕೊಂಡು ಕೂಗಾಕೋದ್ರಿಂದ ಅಥವಾ TV ಮಾಧ್ಯಮಗಳಲ್ಲಿ ಹೇಳೋದ್ರಿಂದ ಅವರು ಬದಲಾಗಲ್ಲ. ಒಂದು ಸಂವಿಧಾನದವಾದಂಥ ಒಂದು ಅಧಿಕಾರ ಸಿಕ್ಕರೆ ಆ ಮುಖಾಂತರ ಅದನ್ನು ಬಳಸ್ಕೊಂಡು ಸರ್ಕಾರಗಳ ಗಮನ ತರಬೇಕು ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡೇ ಹೋಗ್ತಾ ಇರೋದು ನಾವು.
ಓಕೆ.
ಹಾಗಾಗಿ ಬದಲಾವಣೆ ತರಬೇಕಾಗಿದೆ. ಆತ್ಮೀಯ ಪದವೀಧರ ಬಂಧುಗಳೇ, ನಾನು ನಿಮ್ಮ ಮನೆ ಮಗ, ನಿಮ್ಮ ಸಹೋದರ. ಈ ಒಂದು ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಪ್ರಾಧ್ಯಾಪಕನಾಗಿ ಈ ಒಂದು ಚುನಾವಣೆಗೆ ನಿಂತಿದ್ದೀನಿ. ನಿಮ್ಮೆಲ್ಲರ ಸಮಸ್ಯೆ ನನ್ನ ಸಮಸ್ಯೆ ಅನ್ನತಕ್ಕಂಥದ್ದಾಗಿ ತಿಳ್ಕೊಂಡು ನಾನಿಲ್ಲಿ ಪ್ರಾಮಾಣಿಕವಾಗಿ ಈ ಫೀಲ್ಡ್ನಲ್ಲಿ ಕೆಲಸ ಮಾಡ್ತೀನಿ. ನಿಮ್ಮೆಲ್ಲರ ಒಂದು ಆಶೋತ್ತರಗಳನ್ನು ಈಡೇರಿಸ್ತಕ್ಕಂಥ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತೀನಿ. ನಾನು ಮಾತುಗಾರನಲ್ಲ, ಕೆಲಸ ಮಾಡ್ತೀನಿ. ದಯವಿಟ್ಟು ಈ ನಿಮ್ಮ ಸಹೋದರನನ್ನು ಹರಸಿ ಆಶೀರ್ವದಿಸಿ ಈ ಚುನಾವಣೆಯಲ್ಲಿ ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ನನ್ನನ್ನು ಜಯಭೇರಿ ಮಾಡಿಸ್ತೀರಾ, ಆ ಮುಖಾಂತರ ನಿಮ್ಮೆಲ್ಲ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ಹೇಳ್ತಾ ತಮ್ಮಲ್ಲಿ ಕಳಕಳಿಯ ಮನವಿ. ನಮಸ್ಕಾರ.
TV12 Kannada, ಇದು ಕನ್ನಡಿಗರ ಧ್ವನಿ.